ಹಾಯ್, ಹಲೋ, ನಾನು ನಿಮ್ಮ ಗುರು ಪ್ರಸಾದ್. Welcome back to Guru Stories. ಇವತ್ತು ಆಕ್ಚುಲಿ ಏನ್ ಮಾತಾಡಕ್ ಬಂದಿದ್ದೀನಿ ಅಂತ ಅಂದ್ರೆ, ನಿಮ್ಗೆ ಆಲ್ರೆಡಿ ಗೊತ್ತು, ತಮ್ಲೈನಲ್ಲಿ ನೋಡಿದೀರಾ. So fourth match, Boxing Day Test, India versus Australia. ಏನಾಯ್ತು, ಏನ್ ಆಗ್ಬಾರ್ದಿತ್ತು, ಏನಾಯ್ತು ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತು ಒಂದೆರಡು ಮೂರು ಪಾಯಿಂಟ್ ಮಾತಾಡಕ್ಕೆ ಅಂತ ಬಂದಿದ್ದೀನಿ. ಅದ್ರಲ್ಲಿ ಒಂದು, ಎಷ್ಟು ಕ್ವಾಲಿಫೈ ಆಗ್ತಾರೆ, ಅವ್ರ ಕ್ವಾಲಿಫೈ ಚಾನ್ಸಸ್ ಎಷ್ಟಿದೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಗೆ. ಸೆಕೆಂಡ್ ಬಂತು, ಇಂಡಿಯನ್ ಬ್ಯಾಟಿಂಗು ಯಾಕೆ ಇಷ್ಟು ಫ್ಲಾಪ್ ಆಗ್ತಿದೆ, ಎಲ್ಲ ಏನಾಗ್ತಿದೆ. ಥರ್ಡ್ ಬಂದ್ಬಿಟ್ಟು ಬುಮ್ರಾ ಮತ್ತೆ ಸ್ಯಾಮ್ ಕೋಸ್ಟಾಸ್ ಅವ್ರದ್ದೊಂದು ಟಗ್ ಆಫ್ ವಾರ್ ಇತ್ತು, ಅದ್ರ ಬಗ್ಗೆ ಮಾತಾಡ್ತೀನಿ. ಫಸ್ಟು ಚಾನ್ಸಸ್ ಎಷ್ಟಿದೆ WTC qualify ಆಗಕ್ಕೆ ಅಂತ. WTC qualify ಆಗಕ್ಕೆ ಈ ಮ್ಯಾಚ್ ಗೆದ್ದಿದ್ರೆ ಆಲ್ಮೋಸ್ಟ್ ಇಂಡಿಯಾಗೆ ಒಳ್ಳೆ ಚಾನ್ಸ್ ಇರ್ತಿತ್ತು. ಈ ಮ್ಯಾಚ್ ಗೆದ್ದು ನೆಕ್ಸ್ಟ್ ಮ್ಯಾಚ್ ಗೆದ್ದಿದ್ರೆ, ಯಾರ್ದು ಒಂದು ಸಪೋರ್ಟ್ ಇಲ್ಲದೆ, ಯಾವ ಟೀಮ್ಗೂ ಗೆಲ್ಬೇಕು ಆ ಥರ ಒಂದು ಕ್ಯಾಲ್ಕುಲೇಷನ್ ಇಲ್ಲದೆ ಆರಾಮಾಗಿ WTC champions ಫೈನಲ್ಸ್ಗೆ ತಲುಪ್ಬೋದಿತ್ತು. ಯಾಕಂತಂದ್ರೆ ಆಲ್ರೆಡಿ ಸೌತ್ ಆಫ್ರಿಕಾ ಮೊನ್ನೆ ಮ್ಯಾಚ್ ಗೆದ್ದು ಆಲ್ರೆಡಿ ಅವರು ಕ್ವಾಲಿಫೈ ಆಗ್ಬಿಟ್ಟಿದ್ದಾರೆ. ಕ್ಯೂ ಮಾರ್ಕ್ ಬಂದಿದೆ ಅವ್ರದ್ದು ಚಾರ್ಟ್ ಲಿಸ್ಟ್ ಅಲ್ಲಿ. ಸೆಕೆಂಡ್ ಇರೋದು ಬಂದ್ಬಿಟ್ಟು ಆಸ್ಟ್ರೇಲಿಯಾ, ಥರ್ಡ್ ಇರೋದು ಬಂದ್ಬಿಟ್ಟು ಇಂಡಿಯಾ. ಸೊ ಈ ಮ್ಯಾಚ್ ಗೆದ್ದಿದ್ರೆ ಎಷ್ಟು ಇಂಪಾರ್ಟೆಂಟ್ ಆಗ್ತಿತ್ತು ಅಂತ ಅಂದ್ರೆ, ಆಕ್ಚುಲಿ ಇವತ್ತು ಅಟ್ಲೀಸ್ಟ್ ಡ್ರಾನಾದ್ರೂ ಮಾಡ್ಕೋಬೋದಿತ್ತು ಅಂತ ಅನಿಸ್ತು ನನಗೆ. ಯಾಕಂತಂದ್ರೆ ಲೈಕ್ ಇವತ್ತು ಡ್ರಾ ಮಾಡ್ಕೊಂಡು ನೆಕ್ಸ್ಟ್ ಮ್ಯಾಚ್ ಗೆದ್ದಿದ್ರೆ, ಆಸ್ಟ್ರೇಲಿಯಾ ಮತ್ತು ಶ್ರೀಲಂಕಾ ಟೂರ್, ಅದೊಂದು ಟೂರ್ ಇದೆ, ಶ್ರೀಲಂಕಾಗೆ ಹೋಗ್ತಿದ್ದಾರೆ ಆಸ್ಟ್ರೇಲಿಯಾದವರು. ಅದೊಂದು ಟೂರ್ನಲ್ಲಿ ಅಟ್ಲೀಸ್ಟ್ 1-1 ಈಕ್ವಲ್ ಆಗಿದ್ರು ಸೀರೀಸು, ಇಂಡಿಯಾಗೆ ಒಳ್ಳೆ ಚಾನ್ಸಸ್ ಇರ್ತಿತ್ತು ಅಂತ. ಬಟ್ ಬೇಜಾರ್ ಗುರು, ಏನ್ ಮಾಡಕ್ಕಾಗತ್ತೆ, ನಂಗೆ ಅರ್ಥನೇ ಆಗ್ತಿಲ್ಲ ಇಂಡಿಯಾ ಬ್ಯಾಟಿಂಗ್ ಯಾಕೆ ಇಷ್ಟೊಂದು ಫ್ಲಾಪ್ ಆಗಿದೆ ಅಂತ. ನೋಡೋಣ ಏನಾಗುತ್ತೆ. ಬಟ್ ಚಾನ್ಸಸ್ ಎಷ್ಟಿದೆ ಅಂತಂದ್ರೆ, ಈಗ WTC qualify ಆಗ್ಬೇಕು ಅಂತಂದ್ರೆ ಇಂಡಿಯಾ ನೆಕ್ಸ್ಟ್ ಮ್ಯಾಚ್ ಗೆಲ್ಲೇಬೇಕು. ಡ್ರಾ ಮಾಡ್ಕೊಂಡ್ರೆ ನೀನ್ ಮನೆಗೆ ಅಷ್ಟೇ, ಮುಗೀತಲ್ಲಿಗೆ. ಡ್ರಾ ಮಾಡೋ ಚಾನ್ಸಸ್ಸೇ ಇಲ್ಲ. ಅದು ನೀವು ಗೆಲ್ಲೇಬೇಕು ನೆಕ್ಸ್ಟ್ ಮ್ಯಾಚ್. ಗೆದ್ರೆ ಅಟ್ಲೀಸ್ಟ್ ಈ ಸೀರೀಸ್ ಡ್ರಾ ಆಗುತ್ತೆ. ನಾನು ಯಾಕೆಂದ್ರೆ ಲಾಸ್ಟ್ WT ಇದರಲ್ಲಿ, ಸಾರಿ, ಬಾರ್ಡರ್ ಗವಾಸ್ಕರ್ ಟ್ರೋಫಿ ನಾವೇ ಗೆದ್ದಿರೋದ್ರಿಂದ, ಸೊ ಡ್ರಾ ಆದ್ರೆ ಆ ಒಂದು ಟ್ರೋಫಿ ನಮ್ಮಲ್ಲೇ ಇರುತ್ತೆ. ಸೊ ಅದೊಂದು ಅಡ್ವಾಂಟೇಜು. ಆ ಅಡ್ವಾಂಟೇಜ್ ಇಂದಾನೆ ಗೆದ್ದು, ಅಡ್ವಾಂಟೇಜ್ ಇಂದ ಅಕಸ್ಮಾತ್ ಏನಾದ್ರು ಅಲ್ಲಿ ಅಂದ್ರೆ ಶ್ರೀಲಂಕಾ ಮತ್ತೆ ಆಸ್ಟ್ರೇಲಿಯಾದಲ್ಲಿ ಆ ಟೂರ್ನಮೆಂಟ್ ಅಲ್ಲಿ ಎರಡು ಮ್ಯಾಚ್ ಇದೆ. ಅಲ್ಲಿ ಅಟ್ಲೀಸ್ಟ್ ಡ್ರಾ ಆದ್ರೂ ಕೂಡ, ಇಲ್ಲ ಶ್ರೀಲಂಕಾ ಟೂರ್ನಮೆಂಟ್ ಗೆದ್ರು ಕೂಡ, ಶ್ರೀಲಂಕಾ ಟೂರ್ನಮೆಂಟ್ ಗೆದ್ರೆ ಆರಾಮಾಗಿ ನೆಕ್ಸ್ಟ್ ಮ್ಯಾಚ್ ಏನಾದ್ರು ಇಂಡಿಯಾದವ್ರು ಗೆದ್ರೆ ಆರಾಮಾಗಿ ಕ್ವಾಲಿಫೈ ಆಗ್ಬಿಡ್ತಾರೆ. If in case ಹಂಗಾಗಿಲ್ಲ ಅಂತ ಅಂದ್ರೆ, ನೆಕ್ಸ್ಟ್ ಮ್ಯಾಚ್ ನಾವು ಡ್ರಾ ಮಾಡ್ಕೊಂಡ್ರು ಆಗೋದೇ ಇಲ್ಲ, ಆಸ್ಟ್ರೇಲಿಯಾ ಈಸಿಯಾಗಿ ಅವರು ಕ್ವಾಲಿಫೈ ಆಗ್ಬಿಡ್ತಾರೆ. ಸೊ ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ ಆಗ್ಬಿಡುತ್ತೆ. ಸೊ ಇಂಡಿಯಾಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ ನೆಕ್ಸ್ಟ್ ಮ್ಯಾಚ್ ಅಷ್ಟು ಇಂಪಾರ್ಟೆಂಟು ಸಿಡ್ನಿಯಲ್ಲಿ. ಈ ಮ್ಯಾಚ್ ನನಗೆ ಅನ್ಸಿದ ಮಟ್ಟಿಗೆ ಎಲ್ಲಿ ಯಾಕೆ ಈ ಪ್ರಾಬ್ಲಮ್ ಆಯ್ತು ಅನ್ನೋದನ್ನ ನೆಕ್ಸ್ಟ್ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಮಾತಾಡ್ತೀನಿ. ಬಟ್ ಅದಕ್ಕೂ ಮುಂಚೆ WTC ಅನ್ನೋದೊಂದು ಅದೊಂದು ಪ್ರೈಡು, WTC Finals qualify ಆಗೋದೇ ಪ್ರೈಡು, ಲಾರ್ಡ್ಸ್ ಅಲ್ಲಿ ಆಟ ಆಡೋದೇ ಒಂದು ಪ್ರೈಡು. ಬಟ್ ನನಗೂ ಆಸ್ ಎ ಇಂಡಿಯನ್ ಆಗಿ ಖುಷಿನೇ, ಗೆದ್ದಿದ್ರೆ ಖುಷಿ ಆಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಸೋತ್ ಬಿಟ್ಟಿದ್ದಾರೆ ಇವತ್ತು. ಸೊ ನೋಡೋಣ ನೆಕ್ಸ್ಟ್ ಮ್ಯಾಚ್ ಯಾವ ತರ ಆಡ್ತಾರೆ. ಬಟ್ ಏನಂತಂದ್ರೆ ಕ್ವಾಲಿಫೈ ಆಗೋಕ್ಕೆ ಅಟ್ಲೀಸ್ಟ್ ನೆಕ್ಸ್ಟ್ ಮ್ಯಾಚ್ ಗೆಲ್ಲೇಬೇಕು. ಮತ್ತೆ ಶ್ರೀಲಂಕಾ ಆಸ್ಟ್ರೇಲಿಯಾ ಟೂರ್ನ ವೇಟ್ ಮಾಡಬೇಕು. ಯಾಕಂತಂದ್ರೆ ಅಕಸ್ಮಾತ್ ಏನಾದ್ರು ಆಸ್ಟ್ರೇಲಿಯಾದವರು ಸೀರೀಸ್ ಗೆದ್ಬಿಟ್ರೆ, ಇಲ್ಲ ನೆಕ್ಸ್ಟ್ ಮ್ಯಾಚ್ ಗೆದ್ರೆ ಅವ್ರು ಡೈರೆಕ್ಟ್ ಕ್ವಾಲಿಫೈ ಆಗ್ಬಿಡ್ತಾರೆ. ಸೊ ಇಂಡಿಯಾದವ್ರು ಏನಾದ್ರು ಗೆದ್ರೆ ನೆಕ್ಸ್ಟ್ ಮ್ಯಾಚು ಸಿಡ್ನಿನಲ್ಲಿ, SCG ನಲ್ಲಿ, ಸಿಡ್ನಿ ಕ್ರಿಕೆಟ್ ಗ್ರೌಂಡ್ ಅಲ್ಲಿ ಏನಾದ್ರು ನೆಕ್ಸ್ಟ್ ಮ್ಯಾಚ್ ಗೆದ್ರು ಅಂದ್ರೆ ಶ್ರೀಲಂಕಾ ಆಸ್ಟ್ರೇಲಿಯಾ ಟೂರ್ನಮೆಂಟ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಆಸ್ ಎ ಏನು WTC ಒಂದು ಫೈನಲ್ಸ್ ರೀಚ್ ಆಗಕ್ಕೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಇನ್ನು ಸೆಕೆಂಡ್ ಪಾರ್ಟ್, ನಮ್ಮ ಇಂಡಿಯಾ ಯಾಕಿಷ್ಟು ನನ್ಗೆ ಅರ್ಥನೇ ಆಗ್ತಿಲ್ಲ ಗುರು. ನಾವು ಗಲ್ಲಿ ಕ್ರಿಕೆಟ್ ಆಡ್ತಾ ಇದೀವಿ. ನೀವು ಯೋಚನೆ ಮಾಡ್ಬೇಕು. ಎಲ್ಲಿ ನನ್ಗೆ ಇವಾಗ್ಲೂ ಅರ್ಥ ಆಗದಿರೋ ಒಂದು ಮ್ಯಾಟ್ರ್ ಏನಂತಂದ್ರೆ, ಗಂಭೀರ್ ಕೋಚ್ ಆದ್ಮೇಲೆ ಏನ್ ಮಾಡ್ತಿದ್ದಾರೆ ಗುರು? ನಾವು 12 ವರ್ಷದಿಂದ ಸೋತಿದ್ದೇ ಇಲ್ಲ. ಎಲ್ಲಿ ನಮ್ಮ ಹೋಮ್ ಟೂರ್ನ ನಾವು ನ್ಯೂಜಿಲೆಂಡ್ ಮೇಲೆ ಕ್ಲೀನ್ ಸ್ವೀಪ್ ಆದ್ವಿ, ವೈಟ್ ವಾಶ್. ಅಲ್ಲೇ ಅರ್ಧ ಮರ್ಯಾದೆ ಹೋಯ್ತು. ಮತ್ತೆ ಇಲ್ಲಿ ಬಂದು ಆಸ್ಟ್ರೇಲಿಯಾದಲ್ಲಿ ಏನ್ ಮಾಡ್ತಾ ಇದೀವಿ? ನಮ್ದು ಬ್ಯಾಟಿಂಗ್ ಆರ್ಡರ್ ಎಲ್ಲಿ ಫ್ಲಾಪ್ ಆಗ್ತಿದೆ ಏನು ಅಂತ ಯೋಚನೆ ಮಾಡ್ತಿಲ್ಲ ಗಂಭೀರ್ ಅಂತ. ನನಗೆ ಅರ್ಥನೇ ಆಗ್ತಿಲ್ಲ ಆ ಮನುಷ್ಯ ಏನ್ ಮಾಡ್ತಿದಾರೆ ಕೂತ್ಕೊಂಡು ಅಂತ. ದ್ರಾವಿಡ್ ಎಷ್ಟ್ ಚೆನ್ನಾಗಿ ಆಗ ಒಂದು ಕ್ಯಾಪ್ಟನ್ ಇದು ಸಾರಿ ಕೋಚಿಂಗ್ ನ ಹೆಂಗ್ ಮ್ಯಾನೇಜ್ ಮಾಡ್ತಿದ್ರು. ಆ ಕೋಚ್ ಅಂತ ಹೇಳ್ಕೋಬೇಕು ಅಂತಂದ್ರೆ ಅದಕ್ಕೂ ಹೌದು, ನೀನು IPL ಮಾಡಿದ್ಯಾ, IPL ಅಲ್ಲಿ ಏನು ಚಾಂಪಿಯನ್ಸ್ ಆಗಿದ್ರ ನೀನ್ ಕೋಚಿಂಗ್ ಮಾಡಿ ಟೀಮ್ ಅಂತ ಹೇಳಿ IPL coaching ನ ನೀನ್ ತಂದಿಲ್ಲ ಹಾಕ್ತೀಯ ಅಂತಂದ್ರೆ ಆಗಲ್ಲ. ಯಾಕಂದ್ರೆ ಅಲ್ಲಿ ನೀನ್ ಮಾಡ್ತಿರೋದು ಟೋಟಲಿ T20 format change. ಇಲ್ಲಿ ಬಂದು ನೀನು ಕೋಚಿಂಗ್ ಮಾಡ್ಬೇಕಂದ್ರೆ ಟೆಸ್ಟ್ ಕೋಚ್ ಆಗಿ ಬರ್ಬೇಕಾಗತ್ತೆ. ಟೆಸ್ಟ್ ನನಗೆ ಹೌದು, ಗಂಭೀರ್ಗೆ ಏನು ಅವರು 3A pass ಮಾಡಿದ್ದಾರೆ ಕೋಚಿಂಗ್ ಅಲ್ಲಿ, ಒಳ್ಳೆ ಹೌದು, ಮೆಂಟಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ ಕೋಚಿಂಗ್ ಅಲ್ಲಿ. ಅಪ್ಪ ಅಣ್ಣ ಬಂದು ಹೌದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನಂತ ಅಂದ್ರೆ ನೀನು ಇಲ್ಲಿ ಬಂದು ಏನ್ ಮಾಡ್ತಾ ಇದೀಯ ಅದನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಪ್ಲೇಯರ್ಸ್ ನ ನೀನು ಮೋಟಿವೇಟ್ ಮಾಡಬೇಕು. ಸಿ ಅಲ್ಲಿ ನಿನ್ಗೆ ನಮ್ ಫ್ಲಾಪ್ ಆಗ್ತಿರೋದೇ ಟಾಪ್ ಆರ್ಡರ್ ಅಲ್ಲಿ. ಜೈಸ್ವಾಲ್ ಬಿಟ್ಬಿಡೋಣಪ್ಪ, ಜೈಸ್ವಾಲ್ ಬಿಟ್ಬಿಟ್ರೆ ರಾಹುಲ್ ಓಕೆ, ಈ ಸ್ವಲ್ಪ ಮಟ್ಟಿಗೆ ಟಾಪ್ ಆರ್ಡರ್ ಅಲ್ಲಿ ಓಕೆ ಓಕೆ ಅಂದ್ರೆ ನಾಲ್ಕು ಜನ ಜೈಸ್ವಾಲ್, ರಾಹುಲ್, ರೋಹಿತ್, KL, ಸಾರಿ VK, Virat Kohli, ಇವ್ ನಾಲ್ಕು ಜನ ಕಂಪೇರ್ ಮಾಡಿದ್ರೆ ಜೈಸ್ವಾಲ್ ಬೆಟರು. ಅದ್ರಲ್ಲೂ ಕಂಪೇರ್ ಮಾಡಿದ್ರೆ ಇನ್ನು ಮೂರ್ ಜನದಲ್ಲಿ KL okay, ಯಾಕಂದ್ರೆ ಅಟ್ಲೀಸ್ಟ್ ಸ್ವಲ್ಪ ರನ್ನರ್ ಹೊಡೆದಿದ್ದಾರೆ. ಅದಾದ್ಮೇಲೆ ಇನ್ನಿಬ್ರು ಇವ್ರಿಬ್ರು ಇದಾರೆ, ಏನ್ ಮಾಡ್ತಿದ್ರು ಇವರಿಗೆ? ಸಿ ಅವ್ರಿಗೆ ನೀನು ಬ್ಯಾಟಿಂಗ್ ಟ್ರೈನಿಂಗ್ ಕೊಡೋ ಅವಶ್ಯಕತೆ ಇಲ್ಲ, ಬ್ಯಾಟಿಂಗ್ ಅಲ್ಲಿ ಕೋಚಿಂಗ್ ಕೊಡೋ ಅವಶ್ಯಕತೆ ಇಲ್ಲ. ಅವರಿಗೆ ಮೋಟಿವೇಟ್ ಮಾಡಬೇಕು. ಆಸ್ ಎ ಕೋಚ್ ಆಗಿ ಅವ್ರಿಗೆ ಮಾಡ್ಬೇಕಾಗಿರೋದು ಎಷ್ಟು, ನೀನು ಮೋಟಿವೇಟ್ ಮಾಡು. ಅದನ್ನ ಮಾಡ್ಬೇಕಾಗಿರೋದು ಗಂಭೀರ್ ಕೆಲಸ. ಅವ್ರಿಗೆ ನೀನು ಟ್ರೈನಿಂಗ್ ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರು ಪ್ರೂವ್ ಮಾಡಿರೋಂಥ ಬ್ಯಾಟ್ಸ್ಮನ್ಗಳಿಬ್ರು ಅವ್ರು ಆಲ್ರೆಡಿ ಪ್ರೂವನ್ ಬ್ಯಾಟ್ಸ್ಮನ್ ಅಲ್ಲಿರೋದು ರೋಹಿತ್ ಮತ್ತೆ ಕೊಹ್ಲಿ. ಸೊ ಹಂಗಾಗಿ ನನಗೆ ನಿಜ ಬೇಜಾರಾಗ್ತಿರೋದು, ಕಂಪೇರ್ ಮಾಡಿದ್ರೆ ಕೊಹ್ಲಿಗೂ ರೋಹಿತ್ ಅಲ್ಲಿ ರೋಹಿತ್ ಸಖತ್ ಬೇಜಾರಾಗ್ತಿದೆ. ಅವ್ರೇನ್ ಪ್ರೆಷರ್ ಇದಾರಾ ಆ ಕೊಹ್ಲಿ, ಅಟ್ಲೀಸ್ಟ್ ಕ್ಯಾಪ್ಟನ್ಸಿ ಪ್ರೆಷರ್ ಅರ್ಥನೇ ಆಗ್ತಿಲ್ಲ ನನಗೆ. ಯಾಕಂದ್ರೆ ಅಲ್ಲಿ ಫೀಲ್ಡಿಂಗು ಬಂದ್ರೆ ಫೀಲ್ಡ್ ಅಲ್ಲಿ ಫೀಲ್ಡಿಂಗ್ ಅಷ್ಟು ನನಗೆ ಇಂಪ್ರೆಸಿವ್ ಅಂತ ಫೀಲ್ಡ್ ಸೆಟ್ ಮಾಡ್ತಾ ಇಲ್ಲ ಒಂದು. ಇನ್ನ ಬ್ಯಾಟಿಂಗ್ ಅಂತ ಅಂತ ಬಂದ್ರೆ ಏನಕ್ಕೆ ಆ ಲೂಸ್ ಶಾಟ್ಗಳು ಮಾಡ್ತಿದಾರೆ ಅರ್ಥ ಆಗ್ತಿಲ್ಲ. ಮೊನ್ನೆ ಲಾಸ್ಟ್ ಇನ್ನಿಂಗ್ಸ್ ಅಲ್ಲಿ ಕೂಡ ಅವ್ರು ಔಟ್ ಆಗಿದ್ ನೋಡಿದ್ರೆ, ನೀನ್ ಫುಲ್ ಶಾಟ್ ಹೊಡಿತೀಯಲ್ಲ ಗುರು, ಕ್ಲೀನ್ ಫುಲ್ ಶಾಟ್ ಹೊಡಿ, ಅರ್ಧ ಮನ್ಸಲ್ಲಿ ಹೊಡಿಲೇ ಬೇಡ. ಅದನ್ನ ಮಾಡ್ಬೇಕು ರೋಹಿತ್ ಅವರು. ನನಗೆ ಅದೊಂದೇ ಬೇಜಾರು ಅವ್ರಿಬ್ರಲ್ಲಿ. ಇನ್ನ ಕೊಹ್ಲಿದಂತೂ ಫ್ಲಾಪ್ ಸ್ಟೋರಿ ಕೇಳಕ್ಕೆ ಆಗ್ತಿಲ್ಲ. ಆಸ್ ಎ ಇಂಡಿಯನ್ ಆಗಿ, ಆಸ್ ಎ ನನ್ಗೆ ಯಾವತ್ತಿದ್ರು ಸಿ ಇಂಡಿಯಾದಲ್ಲಿ ಕ್ರಿಕೆಟ್ ಹೆಂಗೆ ನೀವ್ ಹೇಳ್ತೀರಲ್ವಾ ಧರ್ಮ, ಕ್ರಿಕೆಟ್ ಸಚಿನ್ ಹೆಂಗೆ ದೇವ್ರು, ಸೊ ನನಗೆ ಸೌರವ್ ಗಂಗೂಲಿ. ಸಿ ಆಫ್ ಸೈಡ್ ಅಲ್ಲಿ ಗಂಗೂಲಿ ಆಡ್ತಿದ್ರು, ಕೊಹ್ಲಿ ಹೌದು ಬ್ಯಾಟ್ಸ್ಮನ್, ಅವ್ರು ರೈಟ್ ಹ್ಯಾಂಡ್, ಇವ್ರು ಸಾರಿ ಅವರು ಲೆಫ್ಟ್ ಹ್ಯಾಂಡ್, ಇವ್ರು ರೈಟ್ ಹ್ಯಾಂಡ್, ಬಟ್ ಆಫ್ ಸೈಡ್ ಅಲ್ಲಿ ಆಡ್ತಿದ್ದ ಶಾಟ್ಗಳನ್ನ ನೀವು ನೋಡ್ಬೇಕಲ್ವಾ. ಸಚಿನ್ ನೀವು ಪದೇ ಪದೇ ಆಫ್ ಅಲ್ಲಿ ನೀನು ಔಟ್ ಆಗ್ತಿದ್ರು ಅಂದ್ರೆ ಅದನ್ನ ಆ ಶಾಟೇ ಆಡಿರ್ಲಿಲ್ಲ. 270 ರನ್ ಹೊಡಿತಾರೆ ಆ ಶಾಟ್ ಆಡದೆ ಒಂದ್ ಇನ್ನಿಂಗ್ಸ್ ಅಲ್ಲಿ. ಅದನ್ನ ನೀನ್ ಕಂಟಿನ್ಯೂ ಮಾಡು. ನೀನ್ ಆಸ್ ಎ ಅಂತ ಒಳ್ಳೆ ಬೆಸ್ಟ್ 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 ಬ್ಯಾಟ್ಸ್ಮನ್ಗಳು ಇರ್ಬೇಕಾದ್ರೆ ಇಂಡಿಯಾದಲ್ಲಿ ಅವ್ರನ್ನ ನೋಡಿ ನೀನ್ ಏನ್ ಮೋಟಿವೇಟ್ ಆದೆ ಅನ್ನೋದನ್ನ ಮುಖ್ಯ ಆಗುತ್ತೆ. ಕೊಹ್ಲಿ ಅವ್ರಿಗೆ ನಾನು ಅವ್ರ ಬಗ್ಗೆ ಬ್ಯಾಟಿಂಗ್ ಬಗ್ಗೆ ಮಾತಾಡೋದೇ ಇಲ್ಲ, ಬಟ್ ಎಲ್ಲಿ ತಪ್ಪು ಮಾಡ್ತಿದ್ದಾರೆ, ಪದೇ ಪದೇ ಸೇಮ್ ಶಾಟ್, ಪದೇ ಪದೇ ಸೇಮ್ ಶಾಟ್, ಆರ್ ಇನ್ನಿಂಗ್ಸ್ ಅಲ್ಲಿ ಸೇಮ್ ಶಾಟಿಗೆ ಔಟ್ ಆಗ್ತೀಯ ಅಂತಂದ್ರೆ ಏನ್ ನೀನ್ ಅಪ್ಡೇಟ್ ಎಲ್ಲ ಆಗ್ಬೇಕು ಅದನ್ನ ಯೋಚನೆ ಮಾಡ್ಬೇಕಲ್ವಾ? ಆ ಶಾಟ್ ಆಡ್ಬೇಡ ಗುರು, ನೀನು ಬಿಟ್ಬಿಡು, ಆ ಬಾಲ್ ಬಂತ ಬಿಟ್ಬಿಡು. ಟೆಸ್ಟ್ ಅಲ್ಲಿ ನೀನು ಸ್ಕೋರ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಗ್ರೌಂಡ್ ಅಲ್ಲಿ ನೀನು ಎಷ್ಟೊತ್ತಿರ್ತೀಯ ಅಷ್ಟೊತ್ತು ಸ್ಕೋರ್ ಬರುತ್ತೆ ಆರಾಮಾಗಿ. ಸೊ ನಿನ್ಗೆ ಟೆಸ್ಟ್ ಅಲ್ಲಿ ಅದ್ರ ಅವಶ್ಯಕತೆ ಇಲ್ಲ ಸ್ಕೋರ್ ಮಾಡೋದು. 2020ನ ಆಡ್ತಾ ಇದೀರಾ, ಸೊ ಇಲ್ಲ. ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ನನಗೆ ಇದೊಂದು ಖುಷಿ ವಿಚಾರ, ಖುಷಿ ಇಷ್ಟೆಲ್ಲ ಆಗಿದ್ರಲ್ಲಿ ಈ ಟೆಸ್ಟ್ ಅಲ್ಲಿ, ಫೋರ್ತ್ ಟೆಸ್ಟ್ ಅಲ್ಲಿ ಇದೊಂದೇ ಖುಷಿ ವಿಚಾರ ಅನ್ಸಿದ್ದು, ಸ್ಯಾಮ್ ಕೋಸ್ಟಾಸು ಆ ಮನುಷ್ಯ 19 ವರ್ಷ, ಬುಮ್ರಾ ಟಕ್ಕರ್ ಕೊಟ್ರೆ ಬುಮ್ರಾ ಬಿಡ್ತಾನ ಗುರು? ಒಂದು ಏನೋ ಒಂದು ಲೈನ್ ಇದೆ, ಕಲಿಯನ್ ಕಣದೊಲ್ ಕೆಣಕಿ ಉಳಿದವರುಂಟೆ ಅಂತ. ಹಂಗೆ ಇಂಡಿಯನ್ ಟೀಮಲ್ಲಿ ಬುಮ್ರನ್ ಕೆಣಕಿ ಆಪೋಸಿಟ್ ಟೀಮಲ್ಲಿ ಉಳಿಯಕ್ ಸಾಧ್ಯನಾ ಗುರು? ಬುಮ್ರಾ ಇದಿಲ್ಲ ಒಂದು ಯಾವ್ದು ಡೈಲಾಗ್ ಇದೆಯಲ್ಲ ಯಶ್ ಎಷ್ಟು KGF ಅಲ್ಲಿ, ನಾನು ಒಬ್ಬ ನೋಡಿದು ಡಾನ್ ಆಗಿಲ್ಲ, ನಾನು ಹೊಡೆದವರೆಲ್ಲ ಡಾನ್ಗಳೇ ಅಂತ. ಹಂಗೆ ಬುಮ್ರಾ ಹೊಡೆದಿರೋರೆಲ್ಲ, ಅವ್ರು ವಿಕೆಟ್ ತೆಗ್ದಿರೋರೆಲ್ಲ ಡಾನ್ಗಳೇ ಗುರು. ನೀನ್ ಅಂತವ್ನ ಮುಂದೆ ಹೋಗ್ಬಿಟ್ಟು ನೀನು ಫಸ್ಟ್ ಮ್ಯಾಚ್ ಆಡ್ತಾ ಇದೀಯಾ, ಚಮಕ್ ಕೊಡ್ಕೊಂಡು ನೀನ್ ಹೌದಪ್ಪ ಸಿಕ್ಸೇ ಹೊಡೆದಿದ್ಯಾ, 4,500 ಬಾಲ್ ಆದ್ಮೇಲೆ ಬುಮ್ರಾಗೆ ಒಂದ್ ಸಿಕ್ಸ್ ಹೊಡೆದಂತ ಬ್ಯಾಟ್ಸ್ಮನ್ ನೀನೆ, ಅದಕ್ಕೆ we appreciate that, ಇಲ್ಲ ಅಂತಲ್ಲ. ನೀನ್ ಒಂದ್ ಸಿಕ್ಸ್ ಹೊಡೆದಿದ್ಯಾ ಅಂದ್ಬಿಟ್ಟು ಹಾರಾಡಕ್ ಹೋದ್ರೆ ಬಿಡ್ತಾರ? ಚಾನ್ಸೇ ಇಲ್ಲ. ಬುಮ್ರಾ ನಿಜ ಆ ಒಂದು ವಿಕೆಟ್ ಅವ್ನ್ ಕೊಹ್ಲಿ ಔಟ್ ಆದಾಗ ಎಷ್ಟು ಸೆಲೆಬ್ರೇಟ್ ಮಾಡಿದ್ದ ಸ್ಯಾಮ್ ಕೋಸ್ಟಾಸು, ಸೇಮ್ ಸೆಲೆಬ್ರೇಷನ್ ನ ಮಾಡಿದ್ದು ಬುಮ್ರಾ, ಕೊಹ್ಲಿ, ರಾಹುಲ್. ಅವನೊಂದು ವಿಕೆಟ್ ಬೋಲ್ಡ್ ಆದಾಗ ನಿಜ ನನಗೆ ಅನ್ಸಿತ್ತು, ಈ ಮನುಷ್ಯನ್ ವಿಕೆಟ್ ತಗೋಬೇಕು ಗುರು ನೀನು, ಬುಮ್ರಾನೇ ತೆಗಿಬೇಕಂತ. ಆ ಕೆಲಸ ಮಾಡಿದ್ದು ಬುಮ್ರಾ. ನನಗೆ ಖುಷಿ ಆಯ್ತಪ್ಪ ಆ ಕೆಲಸ ಮಾಡಿ. ಅವರಿಗೆ ಅವ್ರ ಪಿಚ್ಚಲ್ಲಿ ಅವ್ರಿಗೆ ಟಾಂಗ್ ಕೊಡೋದಿದೆಯಲ್ಲ, ಟಕ್ಕರ್ ಕೊಡೋದಿದೆಯಲ್ಲ, ಆ ಕೆಲಸ ಮಾಡಿದ್ ಬುಮ್ರಾ. ಅದು ಇಡೀ ಎಂಟೈರ್ ಟೀಮಲ್ಲಿ ಆ ಕೆಲಸ ಮಾಡ್ತಿರೋದು ಇಬ್ರೇ, ಬುಮ್ರಾ, ಜೈಸ್ವಾಲ್, ಬುಮ್ರಾ, ಜೈಸ್ವಾಲ್. ಇನ್ನ ಪಂತು ನನಗೆ ಅರ್ಥನೇ ಆಗ್ತಿಲ್ಲ. ಮತ್ತೆ ಇನ್ನ ಮತ್ತೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಗವಾಸ್ಕರ್ ಬಾಯಿಗೆ ಬಂದಂಗೆಲ್ಲ ಬೈದಿದ್ದಾಯ್ತು, ಸ್ಟುಪಿಡ್ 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 ಎಲ್ಲ ಬೈದಿದ್ದಾಯ್ತು. ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಅದೇ ಮಾಡಕ್ ಹೋಯ್ತಿಯಲ್ಲ, ನಿಮಗೆ ಬಂದಿರೋದು ಆಲ್ರೆಡಿ. ಈಗ ನೋಡು, ನಿನ್ ಆ ಒಂದು ವಿಕೆಟ್ ಎಷ್ಟು ಇಂಪಾರ್ಟೆಂಟ್ ಆಗಿತ್ತಂದ್ರೆ, ನೀನ್ ಔಟ್ ಆಗ್ತಿದ್ದಂಗೆನೆ ಥರ್ಡ್ ಓವರ್ ಔಟ್ ಆಗ್ತೀಯಾ, ನೀನ್ ಔಟ್ ಆಗ್ತಿದ್ದಂಗೆನೆ ನೋಡ್ದ ಹೆಂಗ್ ಬಿದೋಯ್ತಲ್ಲ ವಿಕೆಟ್, ಟಕ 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 ಅಂತ ವಿಕೆಟ್ ಬಿದೋಯ್ತು. ಸೊ ಆಸ್ ಅ ಬ್ಯಾಟ್ಸ್ಮನ್ ಹೌದಪ್ಪ, ನಿನ್ಗೆ ಸ್ವಲ್ಪ ಪೇಷನ್ಸ್ ಬೇಕು, ಆ ಪೇಷನ್ಸ್ ಸಿಗುತ್ತೆ, ಪೇಷನ್ಸ್ ಉಳಿಸ್ಕೋ. ನೀನ್ ಒಳ್ಳೆ ಬ್ಯಾಟ್ಸ್ಮನ್, ನಾವು ಅದ್ರ ಬಗ್ಗೆ ಡೌಟ್ಸೇ ಇಲ್ಲ. ಅದಕ್ಕೆ ತಾನೇ ನೀನು ಇಂಡಿಯಾದಲ್ಲಿ ಇಂಡಿಯಾ ಟೀಮಲ್ಲಿ ಆಡ್ತಿರೋದು. ಟೀಮ್ ಇಂಡಿಯಾದಲ್ಲಿ ಆಡ್ಬೇಕು ಅಂತಂದ್ರೆ you proven batsman ಅಂತಾನೆ ಕನ್ಸಿಡರ್ ಮಾಡಿದೀವಿ ಆಲ್ರೆಡಿ ಪಂತ್ನ. ಸೊ ಪಂತ್ದು ಅದೊಂದೇ, ಆ ಮನುಷ್ಯಂಗೆ ತಾಳ್ಮೆ ಅನ್ನೋದು ಸ್ವಲ್ಪ ಬಂತು ಅಂದ್ರೆ ಟಾಪ್ ನಾಚ್ ಬ್ಯಾಟ್ಸ್ಮನ್ ಆಗ್ತಾರೆ. ಫ್ಯೂಚರ್ ಇಂಡಿಯನ್ ಕ್ಯಾಪ್ಟನ್ ಕೂಡ ಚಾನ್ಸಸ್ ಇದೆ, ಇಲ್ಲ ಅಂತಂದ್ರೆ ಕಷ್ಟ. ಸೊ ನನಗೆ ಈ ಫೋರ್ತ್ ಟೆಸ್ಟ್ ಬಗ್ಗೆ ಮಾತಾಡಕ್ ಜಾಸ್ತಿ ಇಲ್ಲ, ಯಾಕಂದ್ರೆ ಆಸ್ ಎ ಇಂಡಿಯನ್ ಸೋಲ್ನ ಅರ್ಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ. ಸೊ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಚೆನ್ನಾಗಿ ಮಾಡಲಿ. ಇನ್ನೊಂದು ಮ್ಯಾಚ್ ಇದೆ, ಅಟ್ಲೀಸ್ಟ್ ಆ ಮ್ಯಾಚ್ ಗೆದ್ದು ನೀನು WTC final ಕಡೆ ಹೋಗೋದನ್ನ ನಾನು ಆಸ್ ಎ ಇಂಡಿಯನ್ ಆಗಿ, ಆಸ್ ಎ ಇಂಡಿಯನ್ ಟೀಮ್ ಒಬ್ಬ ಫ್ಯಾನ್ ಆಗಿ ನನಗೆ ಅದೊಂದು ಆಸೆ, WTC finals ಅಲ್ಲಿ ಈ ಸತಿ ಹೋದ್ರೆ ಹ್ಯಾಟ್ರಿಕ್ ಟೈಮ್ ಯಾವ ಟೀಮು ಮಾಡದೇ ಇರೋ ಸಾಧನೆ ಆಗುತ್ತೆ ಅಂತ ಮಾಡ್ಲಿ ಅಂತ ನಾನು ಟೀಮ್ ಇಂಡಿಯಾಗೆ ಶುಭ ಹಾರೈಸ್ತಾ, ಈ ಟೆಸ್ಟಲ್ಲಿ ಮಾಡಿದ್ನ ತಪ್ಪುಗಳನ್ನ ಮತ್ತೆ ಮಾಡದೆ ಅದನ್ನ ಕರೆಕ್ಷನ್ ಮಾಡಿಕೊಂಡು ನೆಕ್ಸ್ಟ್ ಮ್ಯಾಚ್ ಗೆದ್ದು WTC final ಕಡೆ ಹೋಗೋಕ್ಕೆ ಒಂದು ದಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುಭ ಹಾರೈಸ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಗುರುಪ್ರಸಾದ್ signing off. Love you.